ಹಲೋ ಗೈಸ್, ಇವತ್ತು ಈ pyraminx cube ಹೇಗೆ ಸಾಲ್ವ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅಂದರೆ ಇದನ್ನು ಸಾಲ್ವ್ ಮಾಡೋಕ್ಕೆ ಒಂದು ಈಸಿಯೆಸ್ಟ್ ಮೆಥಡನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಇದನ್ನು ಸಾಲ್ವ್ ಮಾಡೋದು ಏನು ಕಷ್ಟ ಇಲ್ಲ. ನಿಮ್ಗೆ already three by three cube ಬರುತ್ತೆ ಅಂದರೆ ಇದು ಡೆಡ್ ಈಸಿ. ನಿಮಗೆ three by three cube solve ಮಾಡೋಕ್ಕೆ ಬರಲ್ಲ ಅಂದ್ರೂ ಇದನ್ನು ಆರಾಮಾಗಿ ಸಾಲ್ವ್ ಮಾಡ್ಬೋದು. ಇದರ ರೊಟೇಷನ್ ಹೇಗಾಗುತ್ತೆ ಅಂದರೆ, ಒಂದು ಈ ರೈಟ್ ಲೇಯರ್ ಇದು, ಇನ್ನೊಂದು ಈ ಲೆಫ್ಟ್ ಲೇಯರ್, ಮತ್ತು ಇದು ಟಾಪ್ ಲೇಯರ್, ಮತ್ತು ಇದು ಇದರ ಸೈಡ್ಸ್. ಇವಾಗ ಈ ರೈಟ್ ಲೇಯರ್ನ ರೊಟೇಟ್ ಮಾಡಬೇಕು ಅಂದರೆ ಒಂದು ಫಿಂಗರ್ನ ಇಲ್ಲಿ ಇಡಬೇಕು, ಇನ್ನೊಂದು ಇಲ್ಲಿ, ಇನ್ನೊಂದು ಇಲ್ಲಿ ಬಾಟಮಲ್ಲಿ, ಒಟ್ಟು ಮೂರು ಫಿಂಗರ್ನ ಇಟ್ಕೊಂಡು ಇದನ್ನು ರೊಟೇಟ್ ಮಾಡಬೇಕು. ಈ ಕಡೆನೂ ಅಷ್ಟೇ, ಇಲ್ಲಿ, ಇಲ್ಲಿ ಮತ್ತು ಇಲ್ಲಿ ಬಾಟಮಲ್ಲಿ ಮೂರು ಫಿಂಗರಿಂದ. ಇವಾಗ ಇದನ್ನು ಸಾಲ್ವ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಒಂದು ಬೇಸಿಕ್ಸ್ನ ಹೇಳ್ತೀನಿ. ಈ ಕ್ಯೂಬಲ್ಲಿ ಇದನ್ನು ನಾವು ಸೆಂಟರ್ ಪೀಸ್ ಅಂತ ಕರಿತೀವಿ. ಸ್ವಲ್ಪ ಸೈಜಲ್ಲಿ ದೊಡ್ಡದಿದೆ ನೋಡಿ, ಇದಕ್ಕಿಂತ ಸ್ವಲ್ಪ ದೊಡ್ಡದಿದೆ. ಇದನ್ನು ಸೆಂಟರ್ ಪೀಸ್ ಅಂತ ಹೇಳ್ತೀವಿ. ಈ ಸೆಂಟರ್ ಪೀಸ್ ಮಿಡ್ಲಲ್ಲಿ ಇದೆಯಲ್ಲ, ಈ ಸೆಂಟರ್ ಪೀಸ್ ಮಿಡ್ಲಲ್ಲಿ ಇರೋದು ಇದು ಎಜ್ ಪೀಸ್ ಅಂತ ಕರಿತೀವಿ. ಇದು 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 ಎಜ್ ಪೀಸ್, ಇದು ಸೆಂಟರ್ ಪೀಸ್, ಇದು ಎಜ್ ಪೀಸ್, ಇದು ಸೆಂಟರ್ ಪೀಸ್, ಇದು ಎಜ್ ಪೀಸ್. ಹಾಗೆ ಈಗ ಸೈಡಲ್ಲಿ ಇದೆಯಲ್ವಾ, ಇದನ್ನು ನಾವು ಕಾರ್ನರ್ ಅಂತ ಹೇಳಲ್ಲ, ಇದನ್ನು ನಾವು ಟಿಪ್ ಅಂತ ಕರಿತೀವಿ. ನೋಡಿ, ಇದನ್ನು ನಾವು ಟಿಪ್ ಅಂತ ಹೇಳ್ತೀವಿ. ಇವಾಗ ಈ ಕ್ಯೂಬನ್ನು ಫುಲ್ ಶಫಲ್ ಮಾಡಿ ಸಾಲ್ವ್ ಮಾಡೋದು ಹೇಗಂತ ನೋಡೋಣ. ನಮ್ಮ ಕ್ಯೂಬ್ ಫುಲ್ ಶಫಲ್ ಆಗಿಬಿಟ್ಟಿದೆ. ಯಾವುದಾದ್ರೂ ಒಂದು ಕಲರಿಂದ ಸ್ಟಾರ್ಟ್ ಮಾಡೋಣ. ನಮ್ಮ ಕ್ಯೂಬನ್ನು ಸಾಲ್ವ್ ಮಾಡ್ಕೊಳ್ಳೋವಾಗ ಫಸ್ಟ್ ಟಿಪ್ಪಿಂದ ಸ್ಟಾರ್ಟ್ ಮಾಡ್ತೀವಿ. ಅಂದರೆ ಟಿಪ್ಪನ್ನು ಸಾಲ್ವ್ ಮಾಡ್ಕೋಬೇಕು. ಇವಾಗ ನಾನು ಎಲ್ಲೋನ ಮಾಡ್ತೀನಿ. ಫಸ್ಟಿಗೆ ಒಂದು ಕಲರ್ನ ಕಂಪ್ಲೀಟ್ ಮಾಡ್ಕೊಳ್ಳೋಣ. ಇವಾಗ ಇಲ್ಲಿ ಒಂದು ಎಲ್ಲೋ ಟಿಪ್ ಇದೆ. ಇಲ್ಲಿ ರೊಟೇಟ್ ಮಾಡಿ ನೋಡಿದ್ರೆ ಇಲ್ಲಿ ಒಂದು ಎಲ್ಲೋ ಟಿಪ್ ಇದೆ, ಆದರೆ ಮೇಲ್ಗಡೆ ಇಲ್ಲ, ಇಲ್ಲಿ ಎಲ್ಲೂ ಕಾಣಿಸ್ತಿಲ್ಲ. ಮತ್ತು ಈ ಟಿಪ್ಪಲ್ಲಿ ಯೆಲ್ಲೋ ಕಲರ್ ಇಲ್ಲ. ಸೊ ಈ ಯೆಲ್ಲೋ ಕಲರ್ ಈ ಫೇಸಲ್ಲಿ ಬರಲ್ಲ. ಇಲ್ಲಿ ಯೆಲ್ಲೋ ಟಿಪ್ ಇಲ್ಲ ಅಂದರೆ ಇಲ್ಲಿ ಯೆಲ್ಲೋ ಕಲರ್ ಮಾಡೋಕ್ಕಾಗಲ್ಲ. ಸೊ ಬೇರೆ ಕಡೆ ಮಾಡ್ಕೊಳ್ಬೇಕು. ಇವಾಗ ಇಲ್ಲಿ ಇಲ್ಲ ಅಂದರೆ ಇಲ್ಲಿ ಮಾಡ್ಕೊಳ್ಳೋಣ. ಇದೆರಡನ್ನ ನಾನು ಈ ಕಡೆ ತಿರ್ಗಿಸ್ಕೋತೀನಿ. ನೆಕ್ಸ್ಟ್ ಇಲ್ಲೊಂದು ಯೆಲ್ಲೋ ಇದೆ, ಅದನ್ನು ಇಲ್ಲಿ ತಗೊಂಡು ಬಂದರೆ ಇಲ್ಲಿ ಮೂರು ಯೆಲ್ಲೋ ಕಲರ್ ಆಗುತ್ತೆ. ಯೆಲ್ಲೋ ಟಿಪ್ ಆಗಿಬಿಟ್ಟಿದೆ. ಇವಾಗ ಈ ಸೆಂಟರ್ ಪೀಸಸ್ನ ಹಾಕ್ಕೋಬೇಕು. ಈ ಸೆಂಟರ್ ಪೀಸನ್ನ ಹಾಕೋದು ಏನು ಕಷ್ಟ ಇಲ್ಲ. ಈ ರೈಟ್ ಸೈಡ್ನ ಸೆಂಟರ್ ಪೀಸ್ ಇಲ್ಲಿ ಇಲ್ಲ ಅಂದರೆ ಇಲ್ಲಿ ಅಥವಾ ಈ ಬಾಟಮಲ್ಲಿ, ಇಲ್ಲಿ ಇಲ್ಲ ಅಂದರೆ ಈ ಬಾಟಮಲ್ಲಿ ಅಥವಾ ಇಲ್ಲಿ, ಈ ಎರಡು ಕಡೆ ಇರುತ್ತೆ. ಇವಾಗ ಇಲ್ಲಿದೆ, ಇದನ್ನು ಸಿಂಪಲಾಗಿ ಈ ಥರ ಟರ್ನ್ ಮಾಡಿದ್ರೆ ಇಲ್ಲಿ ಬರುತ್ತೆ. ಆಮೇಲೆ ಈ ಟಿಪ್ಪನ್ನು ವಾಪಸ್ ಈ ಕಡೆ ರೊಟೇಟ್ ಮಾಡಬೇಕು. ನೆಕ್ಸ್ಟ್ ಸೇಮ್ ಇಲ್ಲೂ ಅಷ್ಟೇ, ಇಲ್ಲಿ ಬರಬೇಕಾಗಿರೋ ಸೆಂಟರ್ ಪೀಸ್ ಇಲ್ಲಿ ಅಥವಾ ಇಲ್ಲಿ ಇರುತ್ತೆ. ಇವಾಗ ಇಲ್ಲಿ ಬಾಟಮಲ್ಲಿದೆ, ಇದನ್ನು ಮೇಲ್ಗಡೆ ಮಾಡಿದ್ರೆ ಇಲ್ಲಿ ಬರುತ್ತೆ. ಈ ಟಿಪ್ಪನ್ನು ವಾಪಸ್ ಮ್ಯಾಚ್ ಮಾಡಿಬಿಡಿ ಯೆಲ್ಲೋ ಕಲರ್.
ಟಾಪ್ ಲೇಯರ್ನ ಸೆಂಟರ್ ಪೀಸ್ ಇಲ್ಲಿ ರೈಟ್ ಸೈಡಲ್ಲಿ ಅಥವಾ ಲೆಫ್ಟ್ ಸೈಡಲ್ಲಿರುತ್ತೆ. ಇದು ಲೆಫ್ಟ್ ಸೈಡಲ್ಲಿದೆ, ಇದನ್ನು ಈ ಕಡೆ ಮಾಡ್ಕೊಳ್ಳೋಣ. ಮತ್ತು ಈ ಟಿಪ್ಪನ್ನು ಈ ಕಡೆ. ಇವಾಗ ನಮ್ಮ ಟಿಪ್ಪು ಸಾಲ್ವ್ ಆಗಿಬಿಟ್ಟಿದೆ, ಸೆಂಟರ್ ಪೀಸ್ ಆಗಿಬಿಟ್ಟಿದೆ. ಇವಾಗ ಉಳಿದಿರೋದು ಈ ಎಚ್ ಪೀಸ್. ಈ ಎಚ್ ಪೀಸನ್ನು ಹಾಕ್ಕೊಂಡ್ರೆ ಈ ಯೆಲ್ಲೋ ಕಲರ್ ಫುಲ್ ಕಂಪ್ಲೀಟ್ ಆಗುತ್ತೆ. ಇವಾಗ ಒಂದೊಂದೇ ಎಚ್ ಪೀಸಸ್ನ ಹಾಕ್ಕೊಳ್ಳೋಣ. ಎಚ್ ಪೀಸಸ್ನ ಹಾಕ್ಕೊಳ್ಬೇಕು ಅಂದರೆ ಇವಾಗ ಇಷ್ಟಾದಮೇಲೆ ಇದನ್ನು ಬಾಟಮ್ ಲೇಯರ್ ಆಗಿ ಇಟ್ಕೋಬೇಕು. ಈ ಥರ ಇರೋ ಕ್ಯೂಬನ್ನು ಇದನ್ನು ಕೆಳಗಡೆ ಇಟ್ಕೋಬೇಕು ಈ ಥರ. ಇವಾಗ ಇಲ್ಲಿ ಆಲ್ರೆಡಿ ಒಂದು ಸಿಕ್ಬಿಟ್ಟಿದೆ, ಈ ಯೆಲ್ಲೋ ಮತ್ತು ಬ್ಲೂ. ಈ ಯೆಲ್ಲೋ ಮತ್ತು ಬ್ಲೂ ಇಲ್ಲಿ ಬರುತ್ತೆ, ಯೆಲ್ಲೋ ಬ್ಲೂ. ಇದನ್ನು ಇಲ್ಲಿ ಇನ್ಸರ್ಟ್ ಮಾಡಬೇಕು ಅಂದರೆ ಯೆಲ್ಲೋ ಬ್ಲೂನ ಈ ಯೆಲ್ಲೋನ ನಮ್ಮ ಫೇಸ್ ಆಗಿ ಇಟ್ಕೋಬೇಕು. ಅಂದರೆ ಇದು ಈ ಕಡೆ ಇದ್ದರೆ ಆಗಲ್ಲ, ಈ ಕಡೆ ಇರಬೇಕು. ಒಟ್ಟಿನಲ್ಲಿ ಈ ಯೆಲ್ಲೋ ನಮ್ಮ ಫೇಸ್ ಆಗಿ ಇಟ್ಕೋಬೇಕು. ಯೆಲ್ಲೋ ಲೆಫ್ಟ್ ಸೈಡಲ್ಲಿದೆ. ಸೊ ನಾನಿವಾಗ ಲೆಫ್ಟ್ ಸೈಡಿಂದ ಸ್ಟಾರ್ಟ್ ಮಾಡ್ತೀನಿ. ಏನಂತ ನಿಮ್ಗೆ ಗೊತ್ತಾಗುತ್ತೆ ನೋಡಿ, ಈಸಿ ಇದೆ. ಈ ಕ್ಯೂಬನ್ನು ಈ ಥರ ಮೂರು ಫಿಂಗರಲ್ಲಿ ಇಟ್ಕೋಬೇಕು ಅಂತ ಹೇಳಿದೆ. ಹಂಗೆ ಇಟ್ಕೊಂಡು ಲೆಫ್ಟ್ ಸೈಡಿಂದ ಸ್ಟಾರ್ಟ್ ಮಾಡಬೇಕು. ಲೆಫ್ಟ್ ಲೇಯರ್ ಕೆಳಗಡೆ, ರೈಟ್ ಲೇಯರ್ ಕೆಳಗಡೆ, ಲೆಫ್ಟ್ ಲೇಯರ್ ಮೇಲ್ಗಡೆ, ರೈಟ್ ಲೇಯರ್ ಮೇಲ್ಗಡೆ. ನೋಡಿ, ಇಷ್ಟು ಮಾಡಿದ್ರೆ ಇಲ್ಲಿರೋದು ಇಲ್ಲಿ ಸೆಟಲ್ ಆಗಿಬಿಟ್ಟಿದೆ, ಇದು ಕ್ಲಿಯರ್ ಆಗಿಬಿಟ್ಟಿದೆ. ನೆಕ್ಸ್ಟ್ ಬೇರೆ ಎಚ್ ಪೀಸಸ್ನ ಹುಡ್ಕೊಳ್ಳೋಣ. ಇವಾಗ ಇಲ್ಲಿ ಯೆಲ್ಲೋ ಮತ್ತು ಗ್ರೀನ್ ಇದೆ. ಈ ಯೆಲ್ಲೋ ಗ್ರೀನ್ ಇಲ್ಲಿ ಬರುತ್ತೆ. ಇದನ್ನು ಇಲ್ಲಿ ಇನ್ಸರ್ಟ್ ಮಾಡಬೇಕು ಅಂದರೆ ಸೇಮ್ ಅದನ್ನೇ ಮಾಡಬೇಕು. ಇವಾಗ ಹೇಳ್ಕೊಟ್ನಲ್ಲ ಅದನ್ನೇ ಇವಾಗ ಇಲ್ಲಿ ರಿಪೀಟ್ ಮಾಡಿದ್ರೆ ಬರುತ್ತೆ. ಆದರೆ ಇದು ರೈಟ್ ಸೈಡಲ್ಲಿದೆ, ಆವಾಗ ಲೆಫ್ಟ್ ಸೈಡಲ್ಲಿತ್ತು. ಆವಾಗ ನಾವು ಲೆಫ್ಟ್ ಸೈಡಿಂದ ಸ್ಟಾರ್ಟ್ ಮಾಡಿದ್ದೀವಿ, ಇವಾಗ ರೈಟ್ ಸೈಡಿಂದ ಅದನ್ನು ಸ್ಟಾರ್ಟ್ ಮಾಡ್ತೀವಿ. ಯಾಕಂದರೆ ಈ ಯೆಲ್ಲೋ ರೈಟ್ ಸೈಡಲ್ಲಿದೆ. ಈ ಯೆಲ್ಲೋನ ಫೇಸ್ ಆಗಿಟ್ಕೊಂಡು ರೈಟ್ ಸೈಡಿಂದ ಸೇಮ್ ಅದನ್ನೇ ಸ್ಟಾರ್ಟ್ ಮಾಡಬೇಕು. ರೈಟ್ ಕೆಳಗೆ, ಲೆಫ್ಟ್ ಕೆಳಗೆ, ರೈಟ್ ಮೇಲೆ, ಲೆಫ್ಟ್ ಮೇಲೆ. ನೋಡಿ, ಸಿಂಪಲಾಗಿ ಇದು ಇಲ್ಲಿ ಸೆಟಲ್ ಆಗಿಬಿಟ್ಟಿದೆ. ಇನ್ನು ಕೊನೆಯದಾಗಿ ರೆಡ್ ಮತ್ತು ಯೆಲ್ಲೋ, ರೆಡ್ ಮತ್ತು ಯೆಲ್ಲೋ ಇಲ್ಲಿ ಬರುತ್ತೆ, ಯೆಲ್ಲೋ ರೆಡ್. ಇದನ್ನು ಇಲ್ಲಿ ಫಿಕ್ಸ್ ಮಾಡಿದ್ರೆ ಇದು ಒಂದು ಲೇಯರ್ ಫುಲ್ ಕಂಪ್ಲೀಟ್ ಆಗುತ್ತೆ. ಇದನ್ನು ಇಲ್ಲಿ ಫಿಕ್ಸ್ ಮಾಡಬೇಕು ಅಂದರೆ ಈ ಯೆಲ್ಲೋನ ನಮ್ಮ ಫೇಸ್ ಆಗಿ ಇಟ್ಕೋಬೇಕು. ಆಮೇಲೆ ಇದು ರೈಟ್ ಸೈಡಲ್ಲಿದೆ, ಸೊ ರೈಟ್ ಸೈಡಿಂದ ನಾವು ಸ್ಟಾರ್ಟ್ ಮಾಡಬೇಕು. ರೈಟ್ ಕೆಳಗೆ, ಲೆಫ್ಟ್ ಕೆಳಗೆ, ರೈಟ್ ಮೇಲೆ, ಲೆಫ್ಟ್ ಮೇಲೆ. ಇದು ಇವಾಗ ಇಲ್ಲಿ ಅಟ್ಯಾಚ್ ಆಗಿಬಿಟ್ಟಿದೆ. ಇವಾಗ ನಮ್ಮ ಬಾಟಮ್ನ ಯೆಲ್ಲೋ ಲೇಯರ್ ಫುಲ್ ಕಂಪ್ಲೀಟ್ ಆಗಿಬಿಟ್ಟಿದೆ. ನೆಕ್ಸ್ಟ್ ಇವಾಗ ಈ ಗ್ರೀನ್ ಗ್ರೀನ್ ಮ್ಯಾಚ್ ಆಗ್ತಾ ಇದೆ. ಸಮ್ಟೈಮ್ಸ್ ಈ ಥರ ಗ್ರೀನ್ ಗ್ರೀನ್ ಇಲ್ಲಿರುತ್ತೆ, ಬ್ಲೂ ಈ ರೆಡ್ ಇಲ್ಲಿರುತ್ತೆ, ಬೇರೆ ಬೇರೆ ಮ್ಯಾಚ್ ಆಗ್ತಾ ಇರುತ್ತೆ. ಅಂಥ ಟೈಮಲ್ಲಿ ಸಿಂಪಲಾಗಿ ಟಾಪ್ ಲೇಯರ್ನ ಈ ಥರ ಟರ್ನ್ ಮಾಡಿಕೊಂಡು ಮ್ಯಾಚ್ ಮಾಡ್ಕೊಂಡ್ಬಿಡಿ. ಸೆಂಟರ್ ಪೀಸ್ ಮ್ಯಾಚ್ ಆಗಿದ್ರೆ ಸಾಕು ಅಷ್ಟೆ.
ಆಮೇಲೆ ಈ ಟಿಪ್ಪನ್ನ ನಾನು ಇವಾಗಲೇ ಸಾಲ್ವ್ ಮಾಡ್ಕೊಳ್ತೀನಿ, ಕನ್ಫ್ಯೂಸ್ ಆಗೋದು ಬೇಡ ಅಂತ. ಈ ಥರ ಇತ್ತು. ಈ ಗ್ರೀನನ್ನು ಗ್ರೀನಿಗೆ ಟಚ್ ಮಾಡ್ತೀನಿ, ಬ್ಲೂ ಬ್ಲೂ ರೆಡ್ ರೆಡ್. ಇದನ್ನು ಲಾಸ್ಟಿಗೆ ಮಾಡ್ಕೊಂಡ್ರೂ ಆಗುತ್ತೆ, ಇವಾಗ ಮಾಡ್ಕೊಂಡ್ರೂ ಆಗುತ್ತೆ. ಇವಾಗ ಇಲ್ಲಿ ಒಂದು ಸಿಚುವೇಶನ್ ಬಂದುಬಿಟ್ಟಿದೆ. ರೆಡ್ ಈ ಕಡೆ ಬರಬೇಕು, ಗ್ರೀನ್ ಆ ಕಡೆ ಹೋಗಬೇಕು. ಇಲ್ಲಿ ಬ್ಲೂ ಆ ಕಡೆ ಹೋಗಬೇಕು, ರೆಡ್ ಈ ಕಡೆ ಬರಬೇಕು. ಈ ಥರ ಬಂದಾಗ ಈ ಮೂರು ಫಿಂಗರಿಂದ ನಮ್ಮ ಕ್ಯೂಬನ್ನು ಹೋಲ್ಡ್ ಮಾಡಬೇಕು. ನೆಕ್ಸ್ಟ್ ರೈಟ್ ಸೈಡಿಂದ ಸ್ಟಾರ್ಟ್ ಮಾಡಬೇಕು. ರೈಟ್ ಕೆಳಗಡೆ, ಲೆಫ್ಟ್ ಕೆಳಗಡೆ, ರೈಟ್ ಮೇಲೆ, ಲೆಫ್ಟ್ ಮೇಲೆ. ಇಷ್ಟಾದಮೇಲೆ ಈ ಕ್ಯೂಬನ್ನು ಆ್ಯಂಟಿ ಕ್ಲಾಕ್ ವೈಸ್ ಆಗಿ ರೊಟೇಟ್ ಮಾಡಿ ಹಿಡ್ಕೊಳ್ಬೇಕು. ಅಂದರೆ ಈ ಥರ ಇರೋ ಕ್ಯೂಬನ್ನು ಈ ಥರ ಹಿಡ್ಕೋಬೇಕು. ಈ ಥರ ಇತ್ತು, ಈ ಥರ ಹಿಡ್ಕೋಬೇಕು. ಇವಾಗ ಸೇಮ್ ಅದನ್ನೇ ಲೆಫ್ಟ್ ಸೈಡಿಂದ ಸ್ಟಾರ್ಟ್ ಮಾಡಬೇಕು. ಲೆಫ್ಟ್ ಕೆಳಗೆ, ರೈಟ್ ಕೆಳಗೆ, ಲೆಫ್ಟ್ ಮೇಲೆ, ರೈಟ್ ಮೇಲೆ. ಸಾಲ್ವ್. ಸಿಂಪಲಾಗಿ ನಮ್ಮ ಕ್ಯೂಬ್ ಸಾಲ್ವ್ ಆಗೋಯಿತು. ಆಮೇಲೆ ಇದರಲ್ಲಿ ಕೆಲವೊಂದು ಸಿಚುವೇಶನ್ ಬರುತ್ತೆ. ಅಂದರೆ ಫಸ್ಟ್ ಲೇಯರ್ ಎಲ್ಲ ಸೇಮೇ ಇರುತ್ತೆ, ಈ ಸೆಂಟರ್ನು ಮ್ಯಾಚ್ ಮಾಡ್ಕೊಳ್ತೀವಿ. ಆದರೆ ಈ ಎಜ್ ಪೀಸಸ್ನ ಹಾಕೊಳ್ಳೋವಾಗ ಬೇರೆ ಬೇರೆ ಸಿಚುವೇಶನ್ ಬರುತ್ತೆ. ಅದು ಹೇಗಂತ ಇವಾಗ ಎಕ್ಸ್ಪ್ಲೈನ್ ಮಾಡ್ತೀನಿ. ಇವಾಗ ಈ ಎರಡು ಎಲ್ಲೋ ಈ ಕಡೆ ಬರಬೇಕು, ಈ ಎರಡು ರೆಡ್ ಈ ಕಡೆ ಬರಬೇಕು. ಅಂದರೆ ಇದು ಕ್ಲಾಕ್ ವೈಸ್ ಆಗಿ ಎರಡೆರಡು ರೊಟೇಷನ್ ಆಗಬೇಕು. ಅಂದರೆ ಈ ಎರಡು ಈ ಕಡೆ, ಇದೆರಡು ಈ ಕಡೆ. ಅಂದರೆ ಈ ಎರಡು ಪೀಸ್ಗಳು, ಎಲ್ಲ ಎರಡು ಪೀಸ್ಗಳು ಕ್ಲಾಕ್ ವೈಸ್ ಆಗಿ ಶಿಫ್ಟ್ ಆಗಬೇಕು. ಇದನ್ನು ಕ್ಲಾಕ್ ವೈಸ್ ಆಗಿ ಶಿಫ್ಟ್ ಮಾಡಬೇಕು ಅಂದರೆ ಒಂದು ಆಲ್ಗರಿದಮ್ ಇದೆ. ಆಲ್ಗರಿದಮ್ ಥರ ತಿಳ್ಕೊಬೇಕು ಅಂತಿಲ್ಲ, ಸಿಂಪಲಾಗಿ ನೀವು ನೆನ್ಪಿಟ್ಕೊಳ್ಬೋದು. ಅದು ಹೆಂಗಂತ ಹೇಳ್ತೀನಿ. ರೈಟ್ ಸೈಡಿಂದ ಸ್ಟಾರ್ಟ್ ಮಾಡಬೇಕು. ರೈಟ್ ಮೇಲೆ ಇದನ್ನು ಇವಾಗ ನಾನು ಕ್ಲಾಕ್ ವೈಸ್ ಆಗಿ ಶಿಫ್ಟ್ ಮಾಡ್ತೀನಿ. ರೈಟ್ ಮೇಲೆ ಟಾಪ್ ಲೇಯರ್ ಈ ಕಡೆ, ರೈಟ್ ಕೆಳಗಡೆ ಟಾಪ್ ಲೇಯರ್ ಈ ಕಡೆ, ರೈಟ್ ಮೇಲೆ ಟಾಪ್ ಲೇಯರ್ ಈ ಕಡೆ. ಇಷ್ಟೇ. ಈ ಗ್ರೀನ್ ಗ್ರೀನ್ ಮ್ಯಾಚ್ ಆಗಿದೆ, ಇದು ಮ್ಯಾಚ್ ಆಗಿದೆ. ಇವಾಗ ಇದನ್ನು ಕೆಳಗಡೆ ಮಾಡ್ಕೊಡ್ತೀನಿ. ಆವಾಗ ಕ್ಲಾಕ್ ವೈಸ್ ಆಗಿ ಶಿಫ್ಟ್ ಮಾಡಿದೆ. ಇವಾಗ ಈ ಕ್ಯೂಬಲ್ಲಿ ಇನ್ನೊಂದು ಸಿಚುವೇಶನ್ ಇದೆ. ಈ ಯೆಲ್ಲೋ ಈ ಕಡೆ ಬರಬೇಕು, ಈ ಬ್ಲೂ ಈ ಕಡೆ ಬರಬೇಕು, ಈ ರೆಡ್ ಈ ಕಡೆ. ಒಟ್ಟಾರೆ ಆ್ಯಂಟಿ ಕ್ಲಾಕ್ ವೈಸ್ ಆಗಿ ಇದನ್ನು ಶಿಫ್ಟ್ ಮಾಡಬೇಕು. ಇದನ್ನು ಆ್ಯಂಟಿ ಕ್ಲಾಕ್ ವೈಸ್ ಆಗಿ ಶಿಫ್ಟ್ ಮಾಡಬೇಕು ಅಂದರೆ ಈ ಕಡೆ ಆ ಆಲ್ಗರಿದಮ್ನ ಅಪ್ಲೈ ಮಾಡಬೇಕು. ಆವಾಗ ಈ ಕಡೆ ಮಾಡಿದ್ದೆ, ಕ್ಲಾಕ್ ವೈಸ್ ಆಗಿ ಶಿಫ್ಟ್ ಮಾಡಿದ್ದೆ. ಇವಾಗ ಆ್ಯಂಟಿ ಕ್ಲಾಕ್ ವೈಸ್ ಆಗಿ ಶಿಫ್ಟ್ ಮಾಡಬೇಕು. ಸೊ ಈ ಲೆಫ್ಟಲ್ಲಿ ಆ ಆಲ್ಗರಿದಮ್ನ ಅಪ್ಲೈ ಮಾಡೋಣ. ಲೆಫ್ಟ್ ಮೇಲ್ಗಡೆ ಟಾಪ್ ಲೇಯರ್ ಈ ಕಡೆ, ಲೆಫ್ಟ್ ಕೆಳಗಡೆ ಟಾಪ್ ಲೇಯರ್ ಈ ಕಡೆ, ಲೆಫ್ಟ್ ಮೇಲ್ಗಡೆ ಟಾಪ್ ಲೇಯರ್ ಈ ಕಡೆ. ಇದು ಮ್ಯಾಚ್ ಆಗಿದೆ, ಇದು ಮ್ಯಾಚ್ ಆಗಿದೆ. ಸೊ ಕೆಳಗಡೆ. ಇಷ್ಟೇ, ಸಿಂಪಲ್. ಇಲ್ಲಿ ಇನ್ನೊಂದು ಸಿಚುವೇಶನ್ ಬಂದುಬಿಟ್ಟಿದೆ. ಇನ್ನೊಂದು ಸಿಚುವೇಶನ್ ಏನಂದರೆ ಇಲ್ಲಿ ರೈಟ್ ಸೈಡ್ನ ಫುಲ್ ಎಲ್ಲ ಬ್ಲಾಕ್ಸ್ ಕ್ಲಿಯರ್ ಆಗಿಬಿಟ್ಟಿದೆ. ಅಂದರೆ ಇದು ಒಂದು ಬ್ಲಾಕ್ಸ್ ಥರ ಫುಲ್ ಕ್ಲಿಯರ್ ಆಗಿಬಿಟ್ಟಿದೆ ರೈಟ್ ಸೈಡಲ್ಲಿ ಫುಲ್ ಈ ಥರ.
ಇದನ್ನು ಜಾಸ್ತಿ ನೋಡಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಇವಾಗ ಎರಡು ಬ್ಲಾಕ್ ಮಾತ್ರ ಕ್ಲಿಯರ್ ಆಗಿಬಿಟ್ಟಿದೆ. ಇದನ್ನು ಹೆಂಗೆ ಕ್ಲಿಯರ್ ಮಾಡೋದು ಅಂತ ನೋಡೋಣ. ಈ ಥರ ಬಂದಾಗ ರೈಟ್ ಸೈಡಲ್ಲಿ ಕ್ಲಿಯರ್ ಆಗಿ ಬಂದಿದ್ದರೆ ಇದನ್ನು ನಮ್ಮ ಫೇಸ್ ಆಗಿ ಇಟ್ಕೋಬೋದು ಅಥವಾ ಇದನ್ನು ಇಟ್ಕೋಬೋದು. ಇದು ಬೇಡ, ಅಂದರೆ ಇಲ್ಲಿ ಯಾವುದು ಬಂದಿಲ್ಲ, ಯಾವ ಸೈಡು ಫುಲ್ ಬ್ಲಾಕ್ ಕ್ಲಿಯರ್ ಆಗಿಲ್ಲ, ಅಂದರೆ ಈ ಥರನೂ ಆಗಿಲ್ಲ, ಈ ಥರನೂ ಆಗಿಲ್ಲ. ಇದರಲ್ಲಿ ರೈಟ್ ಸೈಡಲ್ಲಿ ಕ್ಲಿಯರ್ ಆಗಿಬಿಟ್ಟಿದೆ ಈ ಥರ. ಇವಾಗ ಇಲ್ಲಿ ಒಂದು ಆಲ್ಗರಿದಮ್ನ ಅಪ್ಲೈ ಮಾಡಬೇಕು. ಇದನ್ನು ಹೆಂಗೆ ಸಾಲ್ವ್ ಮಾಡೋದು ಅಂತ ಹೇಳ್ತೀನಿ. ರೈಟ್ ಮೇಲೆ ಟಾಪ್ ಲೇಯರ್ ಈ ಕಡೆ, ರೈಟ್ ಕೆಳಗೆ ಟಾಪ್ ಲೇಯರ್ ಈ ಕಡೆ, ರೈಟ್ ಮೇಲೆ ಟಾಪ್ ಲೇಯರ್ ಈ ಕಡೆ, ಆಮೇಲೆ ಕೆಳಗಡೆ. ಇಷ್ಟಾದಮೇಲೆ ಆವಾಗಿನ ಸಿಚುವೇಶನ್ ಬಂದುಬಿಟ್ಟಿದೆ. ಅಂದರೆ ಈ ಗ್ರೀನ್ ಆ ಕಡೆ ಹೋಗಬೇಕು, ಆ ರೆಡ್ ಈ ಕಡೆ, ಈ ಬ್ಲೂ ಆ ಕಡೆ, ರೆಡ್ ಈ ಕಡೆ ಬರಬೇಕು. ಸಿಂಪಲಾಗಿ ರೈಟಿಂದ ಸ್ಟಾರ್ಟ್ ಮಾಡಬೇಕು. ರೈಟ್ ಕೆಳಗೆ ಲೆಫ್ಟ್ ಕೆಳಗೆ, ರೈಟ್ ಮೇಲೆ ಲೆಫ್ಟ್ ಮೇಲೆ. ಈ ಕ್ಯೂಬನ್ನು ಆ್ಯಂಟಿ ಕ್ಲಾಕ್ ವೈಸ್ ಆಗಿ ರೊಟೇಟ್ ಮಾಡ್ಕೋಬೇಕು, ಆವಾಗಲೇ ಹೇಳಿದ್ದೆ ಈ ಥರ. ಇವಾಗ ಇದನ್ನು ಲೆಫ್ಟಿಂದ ಸ್ಟಾರ್ಟ್ ಮಾಡಬೇಕು. ಲೆಫ್ಟ್ ಕೆಳಗೆ, ರೈಟ್ ಕೆಳಗೆ, ಲೆಫ್ಟ್ ಮೇಲೆ ರೈಟ್ ಮೇಲೆ, ಸಾಲ್ವ್. ನಮ್ಮ ಕ್ಯೂಬ್ ಸಿಂಪಲಾಗಿ ಸಾಲ್ವ್ ಆಗೋಯ್ತು. ಇವಾಗ ಸೇಮ್ ಇದೇ ಥರ ಇನ್ನೊಂದು ಸಿಚುವೇಶನ್ ಬರುತ್ತೆ, ಅದನ್ನು ಹೆಂಗೆ ಸಾಲ್ವ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಆವಾಗ ಕ್ಲಿಯರ್ ಆಗಿರೋ ಬ್ಲಾಕ್ ರೈಟ್ ಸೈಡಲ್ಲಿತ್ತು, ಇವಾಗ ಲೆಫ್ಟ್ ಸೈಡಲ್ಲಿದೆ ನೋಡಿ. ಎರಡು ಬ್ಲಾಕ್ ಲೆಫ್ಟ್ ಸೈಡಲ್ಲಿದೆ. ಇದನ್ನು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ, ಇಲ್ಲಿ ಯಾವುದೂ ಆಗಿಲ್ಲ, ಇದನ್ನು ಬಿಟ್ಬಿಡಿ. ಇಲ್ಲಿ ಲೆಫ್ಟ್ ಸೈಡಲ್ಲಿ ಬ್ಲಾಕ್ ಆಗಿಬಿಟ್ಟಿದೆ ಈ ಥರ. ಸೊ ಈ ಥರ ಬಂದಾಗ ಲೆಫ್ಟ್ ಸೈಡಲ್ಲಿ ಈ ಆಲ್ಗರಿದಮ್ನ ಅಪ್ಲೈ ಮಾಡಬೇಕು. ಲೆಫ್ಟ್ ಮೇಲೆ ಟಾಪ್ ಲೇಯರ್ ಈ ಕಡೆ, ಲೆಫ್ಟ್ ಕೆಳಗೆ ಟಾಪ್ ಲೇಯರ್ ಈ ಕಡೆ, ಲೆಫ್ಟ್ ಮೇಲೆ ಟಾಪ್ ಲೇಯರ್ ಈ ಕಡೆ, ಲೆಫ್ಟ್ ಕೆಳಗೆ, ಇಷ್ಟೇ. ಇಲ್ಲಿ ಸಾಲ್ವ್ ಆಗಿಬಿಟ್ಟಿದೆ. ಇವಾಗ ಬ್ಲೂ ಆ ಕಡೆ, ಗ್ರೀನ್ ಈ ಕಡೆ, ರೆಡ್ ಈ ಕಡೆ, ಗ್ರೀನ್ ವಾಪಸ್ ಈ ಕಡೆ ಬರಬೇಕು. ಈ ಥರ ಬಂದಾಗ ರೈಟಿಂದ ಸ್ಟಾರ್ಟ್ ಮಾಡಿ, ರೈಟ್ ಕೆಳಗೆ ಲೆಫ್ಟ್ ಕೆಳಗೆ, ರೈಟ್ ಮೇಲೆ ಲೆಫ್ಟ್ ಮೇಲೆ. ಕ್ಯೂಬನ್ನು ಆ್ಯಂಟಿ ಕ್ಲಾಕ್ ವೈಸ್ ಆಗಿ ರೊಟೇಟ್ ಮಾಡ್ಕೊಳ್ಬೇಕು. ಲೆಫ್ಟ್ ಕೆಳಗೆ, ರೈಟ್ ಕೆಳಗೆ, ಲೆಫ್ಟ್ ಮೇಲೆ ರೈಟ್ ಮೇಲೆ, ಇಷ್ಟೇ. ಸಿಂಪಲಾಗಿ ನಮ್ಮ ಕ್ಯೂಬ್ ಸಾಲ್ವ್ ಆಗೋಯ್ತು. ನಾನು ಅಂದ್ಕೊಳ್ತೀನಿ ಈ ಮೆಥಡ್ ತುಂಬ ಈಸಿ ಇದೆ ಅಂತ, ಯಾಕಂದರೆ ಆಲ್ಗರಿದಮ್ನ ಅಪ್ಲೈ ಮಾಡಿದ್ದೀನಿ, ಆದರೆ ನಿಮಗೆ ತಿಳಿಯೋ ಲೆವೆಲ್ಗೆ ನಿಮಗೆ ಗೊತ್ತಾಗೋ ರೀತಿ ಹೇಳಿದ್ದೀನಿ ಅಂತ ಅಂದ್ಕೊಳ್ತೀನಿ. ಸೊ ಇದು ನಿಮ್ಗೆ ಸ್ವಲ್ಪ ಈಸಿಯಾಗಿ ಅರ್ಥ ಆಗ್ಬೋದು. ಮತ್ತು ಏನಾದರೂ ಡೌಟ್ಸ್ ಇದ್ದರೆ ವೀಡಿಯೋನ ರಿಪೀಟ್ ಆಗಿ ನೋಡಿ, ಆದಷ್ಟು ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಮತ್ತು ಬೇರೆ ಏನಾದರೂ ಡೌಟ್ಸ್ ಇದ್ದರೆ ಇದ್ರ ಮೇಲೆ ಕಮೆಂಟ್ ಮೂಲಕ ತಿಳಿಸಿ, ನಾನು ನಿಮ್ಮ ಡೌಟನ್ನು ಗ್ಯಾರಂಟಿ ಕ್ಲಿಯರ್ ಮಾಡ್ತೀನಿ. ಮತ್ತು ಇನ್ನೊಂದು ಏನಂದರೆ, ಇವಾಗ ನಂಗೆ ಗೊತ್ತಿರೋ ಪ್ರಕಾರ ಇಡೀ ಕರ್ನಾಟಕದಲ್ಲೇ ಕನ್ನಡದಲ್ಲಿ ಇರೋ ಕ್ಯೂಬಿಂಗ್ ಚಾನಲ್ ಇದು ಒಂದೇ. ಅಂದರೆ ಅಟ್ ಪ್ರೆಸೆಂಟ್ ಇವಾಗ ರನ್ನಿಂಗ್ ಇರೋ ಕ್ಯೂಬಿಂಗ್ ಚಾನಲ್ ಇದು ಒಂದೇ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೆ ನಮಗೆ ಇನ್ನಷ್ಟು ವೀಡಿಯೋ ಮಾಡೋಕ್ಕೆ ಇನ್ಸ್ಪಿರೇಷನ್ ಸಿಗುತ್ತೆ, ಇನ್ನಷ್ಟು ಹುಮ್ಮಸ್ಸು ಸಿಗುತ್ತೆ. ಆದಷ್ಟು ಸಪೋರ್ಟ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಯಾರಾದರೂ ರುಬಿಕ್ಸ್ ಕ್ಯೂಬ್ನ ಸಾಲ್ವ್ ಮಾಡೋರಿದ್ದರೆ ಅವರಿಗೆ ಶೇರ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.